ಕಲ್ಪನಾ,
ಬನ್ನಿ ವಿಶ್ವನಾಥ್, ನಾನು ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ.
ನನಗೋಸ್ಕರ ಕಾಯೋದ್ರಿಂದ ಏನು ಪ್ರಯೋಜನ ಕಲ್ಪನಾ?
ಪ್ರೇಮ ಅನ್ನೋದು ಮದುವೆಲೇ ಮುಗಿಬೇಕು ಅಂತ ಇಲ್ವಲ್ಲ ವಿಶ್ವನಾಥ್. ಆ ಆಕಾಶದಲ್ಲಿರೋ ಚಂದ್ರನ್ ನೋಡಿ ಅದ್ರ ಹತ್ರ ಹೋಗ್ಬೇಕು ಅಂತ ಇಷ್ಟಪಟ್ಟೆ. ಆದ್ರೆ ಅದು ನನಗೆ ಎಟಕ್ದೇ ಇರೋಷ್ಟು ದೂರದಲ್ಲಿದೆ ಅಂತ ಗೊತ್ತಾದ್ಮೇಲೆ ಅದನ್ನ ನೋಡ್ಕೊಂಡೇ ಸಂತೋಷ ಪಡೋಣ ಅಂತ ತೀರ್ಮಾನ ಮಾಡಿದೆ. ಮತ್ತೊಂದು ವಿಷಯ ಹೇಳೋದನ್ನೇ ಮರೆತುಬಿಟ್ಟೆ. ನಾನು ನನ್ನ ಜಾಬ್ನ ರಿಸೈನ್ ಮಾಡಿಬಿಟ್ಟೆ.
What? No.
ಇಂಥ ಪರಿಸ್ಥಿತಿಲಿ ನಾನಿಲ್ಲೇ ಮುಂದುವರಿಯೋದು ಅಷ್ಟೊಂದು ಚೆನ್ನಾಗಿರೋಲ್ಲ. ಇದರಿಂದ ನಾವಿಬ್ರು ನಮ್ಮ ನೋವನ್ನ ಮರೆಯೋಕ್ಕಾಗೋದಿಲ್ಲ. ಅದಕ್ಕೆ ನನ್ನ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಅಂದ್ರೆ ನಿನಗೆ ನನ್ನ ಮುಖ ನೋಡೋದಕ್ಕೂ ಇಷ್ಟ ಇಲ್ವಾ?
ಹಾಗಲ್ಲ ವಿಶ್ವನಾಥ್, ನಾನು ಎಲ್ಲೇ ಇದ್ರು ನನ್ನ ಹೃದಯ ನಿಮ್ಗಾಗಿ ತುಡಿತಾ ಇರುತ್ತೆ. ನಾವಿಬ್ರು ದೂರವಾಗಿದ್ರು ನಿಮ್ ನೆನಪು ನನ್ನ ಹತ್ರಿದೆ. ಜೀವನ ಪೂರ್ತಿ ಅದ್ರ ಜೊತೆಲೇ ಬದುಕ್ತೀನಿ. ಈ ಜನ್ಮದಲ್ಲಿ ಇಷ್ಟು ಸಾಕು, ಮುಂದಿನ ಜನ್ಮ ಅಂತ ಒಂದಿದ್ರೆ ಖಂಡಿತ ನಿಮ್ ಹೆಂಡತಿಯಾಗಿ ಬರ್ತೀನಿ. ನಿಮ್ ಸಂಸಾರ ಆನಂದ ಸಾಗರವಾಗ್ಲಿ ಅನ್ನೋದೇ ನನ್ನ ಹಾರೈಕೆ. ಬರ್ತೀನಿ.